Hello, welcome back to my YouTube channel. See, say hi.
ಅದೊಂದು ಚೆನ್ನಾಗಿ ಕಲ್ತ್ಕೊಂಡು ಬಿಡ್ಲಿದ್ವಾಗ್ಲು.
So ಇವಾಗ ನಾವು ಎದ್ಬಿಟ್ಟು ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ. ಇನ್ನು ಮುಖ ಕೂಡ ತೊಳೆದಿಲ್ಲ ಗೈಸ್. ಆ್ಯಂಡ್ ಇವತ್ತು ನನ್ನ ಬರ್ಡೇ. ಸೊ ಆ್ಯಂಡ್ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much.
ಯಾರೆಲ್ಲ ವಿಶ್ ಮಾಡಿದ್ದೀರಾ?
ಇವಾಗ ನಮ್ಮ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು.
ಯಾರೆಲ್ಲ ಸುಸ್ಸು ಮಾಡಿದೀರಾ?
ಯಾರ್ಯಾರು ಸುಸ್ಸು ಮಾಡಿದ್ದೀರಾ?
ಇವರು ನಮ್ಮ ಆಂಟಿ. ಆಂಟಿ ಆ ಹೇಳು.
ಆಯ್.
ಮತ್ತೆ ಹೆಂಗೆ, ಏನು ಸಮಾಚಾರ?
ಹೇಳ್ಬೇಕು ನೀವೇ, ಬೆಂಗಳೂರಲ್ಲಿ ಇರೋರು ಹೇಳ್ಬೇಕವ ಎಲ್ಲ.
ಏನಿಲ್ಲ ನೋಡಿ ಫ್ರೆಂಡ್ಸ್, ಹೆಂಗಾಡ್ತಾರೆ.
ಏಯ್ ಚಿಕ್ಕಿ ಬಾಲೆ.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಬಾ ಬಾ.
ಬಾಯ್ ಅಜ್ಜಿಗೆ.
ಇದೊಂಟ್ರಸ್ಬಿಡ್ತೀನಿ ಹಂಗೆ.
ಗೈಸ್, ಇವಾಗ ಸ್ನಾನ ಎಲ್ಲ ಆಯಿತು, ಒಂದು ಪೂಜೆ ಆಯಿತು. ಸೊ ಇವಾಗ ರೆಡಿಯಾಗಿ ಆಚೆ ಹೋಗ್ಬೇಕು. ಸ್ವಲ್ಪ ಕೆಲಸ ಇದೆ ಮಾರ್ಕೆಟಲ್ಲಿ, ಬ್ಯಾಂಗ್ಳೂರ್ಗೆ ಏನೇನೋ ತೊಗೊಬೇಕು. ಸೊ ಹಾಗಾಗಿ ಸೊ ಇವಾಗ ರೆಡಿ ಆಗಿದ್ದೀನಿ ಆಚೆ ಹೋಗೋದಕ್ಕೆ. And this is my outfit.
ಬ್ಯಾಂಗ್ಳೂರಲ್ಲಿ ಚಿಲ್ಲಿ ಪೌಡರ್ ಆ್ಯಂಡ್ ಧನಿಯಾ ಪೌಡರ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಅದಕ್ಕೆ ಬೇಕಾಗಿರೋ ಥಿಂಗ್ಸ್ನ ಅಮ್ಮನ ಹತ್ರ ಬರೆಸ್ಕೊಂಡು ಸೊ ಪ್ರತಿಯೊಂದನ್ನು ತೊಗೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮಾಡಿದ್ದು first time chilli powder and dhaniya powder. ಹೇಗೆ ಬಂದಿದೆಯೋ ಇನ್ನೂ ಗೊತ್ತಿಲ್ಲ, ಬಟ್ ಮಾಡಿಸಿ ಇಟ್ಟಿದ್ದೀನಿ. ಏನಾದರೂ ಚೆನ್ನಾಗಿದ್ದರೆ ಸೊ ಅದನ್ನು ಹೇಗೆ ಮಾಡೋದು ಅಂತ ನಿಮ್ಗಳ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ಐಟಮ್ಸ್ ಎಲ್ಲ ತೊಗೊಂಡಾದ್ಮೇಲೆ ಸೋಫಾಗೆ ಸ್ವಲ್ಪ ಕವರ್ಸ್ ತೊಗೊಬೇಕಿತ್ತು. ಸೊ ಅದನ್ನು ತೊಗೊಂಡು ಹೊರಟ್ವಿ.
ಸೊ ಇವಾಗ ಮಾರ್ಕೆಟಲ್ಲೆಲ್ಲ ಥಿಂಗ್ಸ್ನೆಲ್ಲ ತೊಗೊಂಡಾಯ್ತು ಬ್ಯಾಂಗ್ಳೂರ್ಗೆ. ಆ್ಯಂಡ್ ಮಳೆ ಬರ್ತಾ ಇದೆ ಗೈಸ್ ಹಾಸನಲ್ಲಿ. ಫುಲ್ಲು ನಿನ್ನೆ ನಾವು ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ಫುಲ್ ಅಂದರೆ ಫುಲ್ಲು ಹೆವಿ ಬಿಸಿಲು. ಹಾಗಾಗಿ ಫುಲ್ಲು ಫೇಸ್ ಎಲ್ಲ ರೆಡ್ ರೆಡ್ ಆಗಿಬಿಟ್ಟಿದೆ, ಒಂಥರ ಬರ್ನ್ ಥರ, ಸನ್ ಬರ್ನ್ ಥರ ಆಗ್ಬಿಟ್ಟಿದೆ. ಫುಲ್ಲು ಉರಿ ಉರಿ. ಪಾಪ ವಿಶ್ವಂಗೂ ಹಂಗೆ ಆಗ್ಬಿಟ್ಟಿದೆ, ಬೆನ್ನಲ್ಲೆಲ್ಲ ಕೈ ಎಲ್ಲ ಅವ್ರಿಗೆ ಬರ್ನಾಗಿ ಹೋಗ್ಬಿಟ್ಟಿದೆ. ಆ್ಯಂಡ್ ಇವಾಗ ಇಲ್ಲೆಲ್ಲ ತಗೊಂಡಾಯ್ತು ಗೈಸ್. ಆ್ಯಂಡ್ ಅವರು ಮೊಬೈಲ್ ಕವರ್ ಹುಡುಕ್ತೀನಿ ಅಂತ ಹೋಗಿದ್ದಾರೆ. ಓಕೆ ಗೈಸ್, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಆದರೆ ನಮ್ಮ ವಿಶ್ವ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ವಿ <laughs> ಹೇಳು, ಎಲ್ಲಿಗೆ ಹೋಗ್ತಿದೀವಿ ಅಂತ.
surprise. ಚಿಕನ್ ಸೂಪ್ ಕುಡಿಯೋಕ್ಕೆ.
ನಮಗೆ ಹಾಸನಿಗೆ ಬಂದರೆ ಮೆರಿಡಿಯನಲ್ಲಿ ಚಿಕನ್ ಮ್ಯಾಂಚೋ ಸೂಪ್ ಫೇವ್ರೆಟ್. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನನ್ನ birthday, ಏನು ಹೇಳ್ತೀಯ ನನ್ನ ಬಗ್ಗೆ?
Yeah, so she has a big surprise, she has to wait. ಈಗ ಹೋದ್ರೆ ಒಳ್ಳೆ ಸರ್ಪ್ರೈಸ್ ಸಿಗ್ತದೆ.
Super surprise.
I am very bad at giving surprises, so ನಾನು ಅದಕ್ಕೆ ಮೊದಲನೇ ಎಲ್ಲ ಹೇಳಿ ಕೊಡ್ತೀನಿ ಸರ್ಪ್ರೈಸ್ಗಳಿಗೆ.
ಓಕೆ, ಹೇಳು ನನ್ನ ಬಗ್ಗೆ ಹೇಳು, ಇವತ್ತು ನನ್ನ birthday.
Yes, what should I tell?
There is no words to, sorry, there is no words to describe you. That is all I can say.
ಆಮೇಲೆ ಏನು ಚೇಂಜ್?
ವರ್ಡ್ಸೇ ಇಲ್ಲ ಅಂದಮೇಲೆ ಇನ್ನೇನು ಮಾಡಲಿ?
ಓಕೆ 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 ಓಕೆ, ನಾನು ಏನು ಚೇಂಜ್ ಆಗಬೇಕು ನಾನು ನೆಕ್ಸ್ಟ್ ಇಯರಿಂದ?
ಏನು ಚೇಂಜ್, ನೀನು ಹಿಂಗೆ ಇರಲಿ, ಏನೇನು ಚೇಂಜ್ ಆಗೋದು ಬೇಡ.
ಓಕೆ
ನನಗೆ ಬೈಯೋದು ಕಮ್ಮಿ ಮಾಡು ಅಷ್ಟೆ.
ಓಕೆ ಗೈಸ್, ಇವಾಗ ಮ್ಯಾಂಚೋ ಸೂಪ್ ಕುಡಿಯೋಕೆ ಹೋಗೋಣ.
ಬೈಯೋದು ಕಮ್ಮಿ ಮಾಡ್ತಾಳೆ.
ಹ್ಞೂ, ಬೈಯೋದು ಕಡಿಮೆ ಮಾಡ್ತೀನಿ, ಹೋಗೋಣ ಬನ್ನಿ.
ಎಷ್ಟು ಗಂಟೆ ಬರ್ತೀರಪ್ಪ? ಓ, ಬಂದ್ರಾ?
Guys, we are drinking my favourite soup. Cheers. And this is my favourite.
Promise. ಅಂದ್ರೆ ಅವ್ರನ್ನ ಮಾತಾಡ್ಸಕ್ಕೆ ಯಾರು ಬಂದಿದ್ದೇಳು? ಅಲ್ಲಿ ಬಿಲ್ ಇಸ್ಕೊಂತಲ್ಲ ಓನರು.
ಸೊ ಗೈಸ್, ಇವಾಗ ಸೂಪ್ ಕುಡ್ಕೊಂಡು ಆ್ಯಂಡ್ ಇನ್ನೊಂದೇನದು
Lollipop.
Chicken lollipop ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ನನಗೆ ಯಾವಾಗಲೂ ಮೆರಿಡಿಯನ್ ಸೂಪ್ ಆ್ಯಂಡ್ ಲಾಲಿಪಾಪ್ ಅಂದರೆ ತುಂಬ ಇಷ್ಟ. ಆ್ಯಂಡ್ thank you ಕರ್ಕೊಂಡು ಹೋಗಿದ್ದಕ್ಕೆ, ಚೆನ್ನಾಗಿತ್ತು ಗೈಸ್. ಕುಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ.
That's a big surprise which is completed successfully. So ಇಲ್ಲಿಂದ ಹೊರಟ್ರೆ
Soup sir, it's called soup surprise.
Soup surprise and it's going to end now and from on the
Whatever it is, ಚಿಕ್ಕ ಚಿಕ್ಕ ಏನಂತಾರೆ, ಚಿಕ್ಕ ಚಿಕ್ಕ ಖುಷಿನೇ ಸಾಕು ಗೈಸ್ ಲೈಫಲ್ಲಿ ಎಂಜಾಯ್ ಮಾಡೋದಕ್ಕೆ.
ಯಾಕಂದ್ರೆ ಅವ್ರ ಗಂಡ ಚಿಕ್ಕ ಚಿಕ್ಕ ಖುಷಿ ಅಷ್ಟೇ ಕೊಡೋಕೆ ಸಾಧ್ಯ ಆಗಿದ್ದು.
ಹಂಗಂತ ಏನಿಲ್ಲ, ಲೈಕ್ ಚಿಕ್ಕ ಚಿಕ್ಕ ಮೂಮೆಂಟ್ಸೇ ಒಂಥರ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಮನೆಗೆ ಹೋಗೋಣ ಗೈಸ್, ಬನ್ನಿ. ಆ್ಯಂಡ್ ಈವ್ನಿಂಗ್ ಬ್ಯಾಂಗ್ಳೂರಿಗೆ ಹೊರಡ್ಬೇಕು.
I don't know ಅಲ್ವಾಗ ಇನ್ನೇನೇನು ಡ್ರಾಮಾ ಆಗುತ್ತೆ, because today ಸೂರ್ಯಗ್ರಹಣ ಚಂದ್ರಗ್ರಹಣ ಏನೇನು ಹೇಳ್ತಾ ಇದ್ದಾರೆ. But I don't usually I believe ಗ್ರಹಣನ ಬಿಲೀವ್ ಮಾಡ್ತೀನಿ ಆ್ಯಂಡ್ ಇವನ್ನೆಲ್ಲ ಅಷ್ಟು
ಬಿಲೀವ್ ಮಾಡಲ್ಲ,
ಕಾನ್ಸಿಕ್ವೆನ್ಸಸ್ನ ಅಷ್ಟು ಬಿಲೀವ್ ಮಾಡಲ್ಲ. I know maybe scientifically something may happen, but
but okay, but ನಮಗೆ ಆಪ್ಷನ್ ಇಲ್ಲ. ಯಾಕಂದರೆ ಗೈಸ್, ಇವಾಗ ಹೊರಟ್ರೆ ನಾವು ಕರೆಕ್ಟಾಗಿ ಬ್ಯಾಂಗ್ಳೂರ್ ಹೋಗೋ ಟೈಮಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಡ್ತೀವಿ ನೆಲಮಂಗ್ಲದಲ್ಲಿ. ತುಂಬ ಕಷ್ಟ ಆಗುತ್ತೆ ಪಾಪ, ತುಂಬ ಅವರ್ ಗಾಡಿ ಓಡಿಸ್ಬೇಕು, ಇಲ್ಲಿಂದನೂ ಟಯರ್ಡಾಗಿ ಹೋಗಿರ್ತೀವಿ. ಸೊ ಹಾಗಾಗಿ ನಾವು ಯಾವಾಗಲೂ ನೈಟ್ ಟೈಮೇ ಹೊರಡೋದು. ನೋಡೋಣ, ಇವತ್ತು ಊಟ ಎಲ್ಲ ಮಾಡಿಕೊಂಡು 9, 9:30 ಆ ಟೈಮ್ನಾಗ ಹೊರಟ್ಬಿಟ್ಟು ಬ್ಯಾಂಗ್ಳೂರಿಗೆ ಹೋಗ್ಬೇಕು ಅಷ್ಟೇ ಗೈಸ್. ಸದ್ಯಕ್ಕೆ ಮನೆಗೆ ಹೋಗೋಣ.
you are my honey bunny.
Happy birthday to you. Happy birthday to you. Happy birthday to you, dear Mona. Happy birthday to you.
ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ರಿಗೂ ತುಂಬಾ thanks. ನನ್ನ ಬರ್ಡೇ ಅಂತೂ ಸೀರಿಯಸ್ಸಾಗಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಪ್ರತಿಯೊಬ್ಬರು ವಿಶ್ ಮಾಡಿದರು, ತುಂಬ ಜನ ವಿಶ್ ಮಾಡಿದರು. ಎಕ್ಸ್ಪೆಷಲಿ ನನ್ನ ಮಗಳು ಮಂಡಿ ಊರಿ I love you ಅಂತ ಹೇಳಿ ಫ್ಲವರ್ ಕೊಟ್ಟಿದ್ದಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಬರ್ಡೇಲಿ ಸ್ವಲ್ಪ ಜನ ಕೇಳಿದ್ದೀರಾ, ಸೊ ಯಾಕೆ ನನ್ನ ರಿಯಾಕ್ಷನ್ ಆ ರೀತಿ ಇತ್ತು ಅಂತ ಹೇಳಿದ್ರೆ, ಸೊ ಬಿಹೈಂಡ್ the story ಏನಪ್ಪ ಅಂತ ಹೇಳಿ, ನನ್ನ ಹಸ್ಬೆಂಡ್ಗೆ ಈ ಥರ ಮುಂಚೆ ಎಲ್ಲ ಸರ್ಪ್ರೈಸಸ್ ಕೊಟ್ಟು ಯೂಶ್ವಲಿ ಅಭ್ಯಾಸನೇ ಇರಲಿಲ್ಲ. ಸೊ ನನ್ನ ಮದುವೆ ಆದಮೇಲಂತೂ ಪ್ರತಿ ಇಯರ್ ನನಗೆ ಸರ್ಪ್ರೈಸಸ್ ಕೊಡ್ತಾನೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಇಯರ್ ಅಷ್ಟೇ ಸರ್ಪ್ರೈಸ್ ಕೊಟ್ಟಿದ್ದರು, ಇಯರಿಂಗ್ ಕೊಟ್ಟು. ಆ್ಯಂಡ್ ಇಡೀ ಟೈಮ್ ಅಂತೂ ನಂಗೆ ಸ್ವಲ್ಪನೂ ಕ್ಲೂ ಇರಲಿಲ್ಲ. ಸೊ ಒಂದು ವೀಕ್ ಮುಂಚೆಯಿಂದನೂ ಅವರಷ್ಟೇ, ನಾನು ನಿನಗೆ ಏನು ಕೊಡಿಸಲ್ಲ, ಏನು ಸೆಲೆಬ್ರೇಟ್ ಮಾಡಲ್ಲ, ಆ ಥರ ಸುಮ್ಮನೆ ರೇಗಿಸ್ತಾ ಇದ್ದರು ನನಗೆ. ಅದಾದಮೇಲೆ ಹಿಂದಿನ ದಿನವೂ ಅಷ್ಟೇ, ಅವರು ನಾಳೆ ನಿನಗೆ ಡ್ರೆಸ್ ಕೊಡ್ತೀನಿ ಆ್ಯಂಡ್ ಕೇಕ್ ಕೂಡ ತಂದುಬಿಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನನಗೆ ರೇಗಿಸ್ತಾಯಿದ್ರು. ನಾನು ಏನು ವಿಶ್ವ ಎಲ್ಲ ನನಗೆ ಹೇಳ್ತೀಯಾ, ಸರ್ಪ್ರೈಸ್ ಅಂತ ಹೇಳ್ತೀಯಾ ಅಂತ ಎಲ್ಲ ಹೇಳ್ತಾ ಇದ್ವಿ. ಆ್ಯಂಡ್ ಈ ಬಾಕ್ಸ್ ಓಪನ್ ಮಾಡಿದಾಗ ಆ್ಯಕ್ಚುಲಿ ಅವರು ಡಾಲಿಗೆ ಚೈನನ್ನು ಹಾಕಿದ್ದಾರೆ, gold chain, neck chain. But ನನಗೇನು ಅನ್ನಿಸ್ತು ಅಂತ ಹೇಳಿದ್ರೆ, ಆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಆ್ಯಕ್ಚುಲಿ ಅಲ್ಲಿ ಇರೋರೆಲ್ಲ ಹೇಳ್ತಾಯಿದ್ರು, ಗೆಸ್ ಮಾಡು ಗೆಸ್ ಮಾಡು ಗಿಫ್ಟನ್ನ ಅಂತ. ನಾನು ನನಗೆ ಡ್ರೆಸ್ಸು ನಂಗೆ ಆಲ್ರೆಡಿ ಗೊತ್ತು, ನೆನ್ನೆನೇ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೆ. ಅಲ್ಲಿ ತೆಗೆದು ನೋಡಿದ್ರೆ ಡ್ರೆಸ್ ಕೂಡ ಇಲ್ಲ. ಒಂದು ವೀಕಿಂದ ನನಗೆ ರೇಗಿಸಿದ್ರು ಏನು ಕೊಡಲ್ಲ ಅಂತ. ಆ್ಯಂಡ್ ಅಲ್ಲಿ ನೋಡಿದ್ರೆ ಡ್ರೆಸ್ ಕೂಡ ಇಲ್ಲ, ಡಾಲ್ ಇಟ್ಟಿದ್ದಾರೆ. ಆ್ಯಕ್ಚುಲಿ ಹಿಂದಿನ ದಿನ ಸಿಹಿಗೆ ಅಂತ ತಂದಿದ್ದು. ಅದಕ್ಕೆ ನಾನು ಏನಿದು ರೇಗ್ಸೋಕ್ಕೋಸ್ಕರ ಡಾಲ್ ಇಟ್ಟಿದ್ಯಾ ಅಂತ ನನ್ನ ರಿಯಾಕ್ಷನ್ನು. ಅದಾದಮೇಲೆ ಹೇಳಿದ್ರು ಡಾಲ್ದು ನೆಕ್ ನೋಡು ಅಲ್ಲಿ ಚೈನ್ ಇದೆ ಅಂತ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಲೈಕ್ ಸೀರಿಯಸ್ಸಾಗಿ ನಾನು ಎಲ್ಲ ವಿಷಯದಲ್ಲೂ ತುಂಬ ಲಕ್ಕಿ ಅನ್ನೋ ಥರನೇ ಫೀಲ್ ಆಗೋದು. ಈವನ್ ಫ್ಯಾಮಿಲಿ ವಿಷಯದಲ್ಲಾಗಲಿ, ನನ್ನ ಹಸ್ಬೆಂಡ್ ವಿಷಯದಲ್ಲಂತೂ ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು ಇವ್ರನ್ನ ಪಡೆಯೋದಕ್ಕೆ. It's not about money, it's not about gift, surprises ಏನೇ ಇರಲಿ, ಬಟ್ ಅದ್ರ ಆಚೆ ಅವ್ರು ಕೊಡೋ ಪ್ರೀತಿ, ಕನ್ಸರ್ನ್ ಆ್ಯಂಡ್ ಏನೇ ಆಗಲಿ, ನಾನು ಏನೇ ತಪ್ಪು ಮಾಡಿದ್ರು, ಏನೇ ಮಿಸ್ಟೇಕ್ಸ್ ಮಾಡಿದ್ರು ಯಾವಾಗಲೂ ನನ್ನ ಜೊತೇಲಿ ಇರ್ತಾರೆ. ಅದು ಸ್ಮಾಲ್ ಮಿಸ್ಟೇಕ್ ಆಗ್ಬೋದು, ದೊಡ್ಡ ಮಿಸ್ಟೇಕ್ ಆಗ್ಬೋದು, ಆ್ಯಂಡ್ ನಾನು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಸರಿ ಅನಿಸಿದ್ರೆ. ಆ್ಯಂಡ್ ನನಗೆ ಇಷ್ಟ ಆದರೆ ಯಾವಾಗ್ಲೂ ನನ್ನ ವರ್ಕಲ್ಲಾಗ್ಬೋದು, ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಆಗ್ಬೋದು, ಸೊ ಪ್ರತಿಯೊಂದರಲ್ಲೂ ನನಗೆ ಅವರು ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಸೊ ಆ ವಿಷಯದಲ್ಲಂತೂ ತುಂಬಾ ಲಕ್ಕಿ ಅಂತ ಹೇಳ್ಬೋದು. Thank you so much Chini, ಎಷ್ಟು thanks ಹೇಳಿದ್ರು ಸಾಲಲ್ಲ. And I love you so much. Thank you for the gift and birthday. And please ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡನಾಗಿ ಬಾ. ಆ್ಯಂಡ್ ನನ್ನ ಫ್ಯಾಮಿಲಿನೂ ಅಷ್ಟೇ, ಎಲ್ಲರೂ ಸೇರಿದ್ವಿ. ಸೊ ಅದೊಂದು ಖುಷಿ ಆಯಿತು, ಎಲ್ಲರೂ ಬಂದಿದ್ರು ಬರ್ಡೇಗೆ. ಸೊ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಆ್ಯಂಡ್ ಬರ್ಡೇ ಕೂಡ ನಾವು ಬ್ಯಾಂಗ್ಳೂರ್ಗೆ ಹೋಗಿರೋದ್ರಿಂದ ಬೇಗ ಬೇಗ ಸೆಲೆಬ್ರೇಟ್ ಮಾಡಿದ್ರು. ಸೊ ಯಾರೂ ರೆಡಿ ಆಗಿರಲಿಲ್ಲ, ಹಾಗಾಗಿ ಫ್ಯಾಮಿಲಿಯವ್ರದ್ದು ಸ್ವಲ್ಪ ಜನದಷ್ಟೇ ಫೋಟೋಸ್ ವೀಡಿಯೋಸ್ ಏನೂ ಹಾಕಿಲ್ಲ ಅಷ್ಟೇ.
ಗೈಸ್, ಇವಾಗ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಇವರೆಲ್ಲ ಬಂದಿದ್ರು ನಮ್ಮ ಬರ್ತಡೆಗೆ. ಸೊ ಬರ್ತಡೇ ಮುಗಿಸ್ಕೊಂಡು ಹೊರಡ್ತಾ ಇದೀವಿ ಬೆಂಗಳೂರಿಗೆ.
35,000 ಬರ್ತಡೇ ಆಯ್ತು, ಕಾಸ್ಟ್ಲಿ ಬರ್ತಡೇ ಆಯ್ತು.
ತುಂಬಾ ಚೆನ್ನಾಗಿತ್ತು. ಏನ್ ಹೇಳ್ಬೇಕು, ಸಕ್ಕತ್ತಾಗಿತ್ತು. ವರ್ಡ್ಸೇ ಬರ್ತಾ ಇಲ್ಲ ಹೇಳೋದಿಕ್ಕೆ. ನಮ್ ವಿಶ್ವ
ಸರಿ ಆಯ್ತು ಬಿಡಿ, ಹೇಳ್ಬಿಡಿ.
ಲೈಕ್ ಚೈನು ತರೋ ಪರಿಸ್ಥಿತಿಲಿ ಇರಲಿಲ್ಲ. ಸೊ ಆದರೂ ಚೈನ್ ತಂದಿದ್ದಾರೆ. I love you Chini, I love you, love you, love you so much. ಅವರು ಸರ್ಪ್ರೈಸ್ ಕೊಡೋದಕ್ಕೆ ಯಾವತ್ತೂ ಫೇಲೇ ಮಾಡಿಲ್ಲ, ಇವತ್ತೂ ಒಂಚೂರು ಒಂಚೂರು ಬಿಟ್ಕೊಟ್ಟಿಲ್ಲ. ಸೊ ಹಿಂಗಿತ್ತು ಸರ್ಪ್ರೈಸ್. Thank you. And ಯಾರ್ಯಾರು ವಿಶ್ ಮಾಡಿದ್ರೆ ಅವ್ರಿಗೆಲ್ಲ ಒಂದು second thank you so much. ಇವಾಗ ಬೆಂಗಳೂರಿಗೆ ಓಡ್ತಾ ಇದ್ದೀವಿ ಗೈಸ್, ಬೆಂಗಳೂರಿಗೆ ಹೋಗೋಣ ಗೈಸ್. ನಾವು ಇವಾಗ ಎಂಪೈರಲ್ಲಿ ಸ್ಟಾಪ್ ಕೊಟ್ಟಿದ್ದೀವಿ, ಗ್ರಹಣ ಇರೋದ್ರಿಂದ ಬೇಗ ಊಟ ಮಾಡ್ಕೊಬಿಡೋಣ ಅಂತ. ನನಗೆ ಹೊಟ್ಟೆನೇ ಹಸ್ತಿಲ್ಲ ಸೀರಿಯಸ್ ಆಗಿ, ಅವ್ರೇನಾದರೂ ತಿನ್ಕೊಳ್ಳಿ. Let's go. Bodyguard number 1, bodyguard number 2. ಏನ್ ತಿಂತೀರಾ ಸಿಹಿ? ಏನ್ ತಿಂತೀರಾ?
ಕೇರಳ ಪರೋಟ ಅದು. ಹಾಂ, ಕೇರಳ ಪರೋಟ ಇದು. ಇದು ಮಲಬಾರ್ ಕೇರಳ ಅಲ್ವಾ? ಚಿಕ್ಕದು ಕನ್ಫ್ಯೂಸ್ ಆದ.
ಗ್ರಹಣ ಇದ್ದಿದ್ದರಿಂದ ಬೇಗ ಊಟ ಮಾಡಿಕೊಂಡು ಬೇಗ ಬ್ಯಾಂಗ್ಳೂರು ರೀಚ್ ಆದ್ವಿ. ಇದಾಗಿತ್ತು ನನ್ನ ಬರ್ಡೇ ವ್ಲಾಗ್. ಆ್ಯಕ್ಚುಲಿ ತುಂಬಾ ಬ್ಯುಸಿ ಇದ್ವಿ, ಹಬ್ಬ ಅದು ಇದು ಅಂತ, ಹಾಗಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವಾಗ ಸ್ವಲ್ಪ ಫ್ರೀ ಆದೆ, ಸೊ ಹಾಗಾಗಿ ಇವಾಗ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.